ಇವತ್ತು ಕಾಯಿ ಟೊಮೇಟೊ ಚಟ್ನಿ ಮಾಡೋದು ನೋಡೋಣ. ಕಾಯಿ ಟೊಮೇಟೊ ಚಟ್ನಿಗೆ ಒಂದು 4 ಕಾಯಿ ಟೊಮೇಟೊ, ಹಣ್ಣಾಗದೇ ಇರೋ ಟೊಮೆಟೊ, ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು, 1 ಟೀ ಸ್ಪೂನ್ ಜೀರಿಗೆ, ಕರಿಬೇವು, ಕೊತ್ತಂಬರಿ, ಮತ್ತು ಒಂದು ಐದಾರು ಹಸಿಮೆಣಸಿನ್ಕಾಯಿ. ಅದು ಬಿಟ್ಟು ಹುರಿಗಡಲೆ, ಸಾರಿ, ಶೇಂಗಾಕಾಳು, ಒಂದು ಹಿಡಿ ಶೇಂಗಾಕಾಳು ಹಿಂಗೆ ಕೈಯಲ್ಲಿ ತೊಗೊಂಡಾಗ ಒಂದು ಹಿಡಿ ಶೇಂಗಾಕಾಳು ಹುರಿದು ಅದನ್ನು ಸಣ್ಣ ಬಾಣಲೆಯಲ್ಲಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಹುರಿದು, ಅಂದರೆ ಉಪ್ಪು ಏನು ಎಣ್ಣೆ ಹಾಕೋದು ಬೇಡ, ಹಾಗೆ ಹುರಿದು ಈ ಥರ ಸಿಪ್ಪೆ ಬಿಡಿಸಿ ಯೂಸ್ ಮಾಡ್ಕೊಳ್ಳೋದು. ಸಿಪ್ಪೆ ಬಿಡಿಸಿ ಸಿಪ್ಪೆ ಎಲ್ಲ ಊದಿ ಕಾಳನ್ನು ಯೂಸ್ ಮಾಡ್ಕೊಳ್ಳೋದು. ಸೊ ಹೇಗೆ ಮಾಡೋದು ನೋಡೋಣ. ಇದನ್ನೆಲ್ಲ ಹೆಚ್ಚಿಟ್ಕೋಬೇಕು ಇವಾಗ ಮೊದಲು. ಇವಾಗ ಕಾಯಿ ಟೊಮೆಟೊನ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಿಟ್ಕೊಳ್ಳೋದು ಅಂದರೆ ತುಂಬ ಚಿಕ್ಕ ಚಿಕ್ಕದು ಮಾಡಲಿಕ್ಕಿಲ್ಲ, ಒಂದರಲ್ಲಿ 4 ಪೀಸು ಹಾಗೆ ಅದು ಒಂದರಲ್ಲಿ 4 ಪೀಸ್ ಮಾಡಿಬಿಟ್ಟು ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕಿ ತವೆಯಲ್ಲಿ ಹುರ್ಕೊಳ್ಳೋದು. ಹುರ್ಕೊಳ್ಳುವಾಗ ಜೊತೆಗೆ ಹಸಿಮೆಣಸಿನಕಾಯಿ ಕೂಡ ಸೇರಿಸ್ಕೊಳ್ಳೋದು. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹುರಿಯೋದು. ಎಷ್ಟು ಹೊತ್ತು ಹುರಿಯೋದು ಅಂದರೆ ಸ್ವಲ್ಪ ಸಾಫ್ಟ್ ಆಗಬೇಕದು, ಗೊತ್ತಾಗ್ತದೆ ಒಂಚೂರು ಬೆಂದಿರೋದು, ಅವಾಗ ತೆಗಿಲಿಕ್ಕೆ ಒಂದು ನಿಯರ್ಲಿ ಒಂದು 4 ಮಿನಿಟ್ಸ್ ಹಿಡಿತದೆ. ಈಗ ಈ ಹದಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ಕೋತೇನೆ. ಈ ಬೆಳ್ಳುಳ್ಳಿ ಹುರಿದೇನೆ ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇನ್ನೊಂದು ಸ್ವಲ್ಪ ಹುರ್ಕೋಬೇಕಿದು, ಸ್ವಲ್ಪ ಬೆಚ್ಚಗೆ ಆಗಲಿ ಅಂತ ಹಾಕೋದು. ಸೊ ಇವಾಗ ಇಷ್ಟು ಹುರಿದಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡಿ ಒಂದು 15 ನಿಮಿಷ ಬಿಡ್ತೇನೆ. ಅದು ರೂಮ್ ಟೆಂಪ್ರೇಚರಿಗೆ ಬರಬೇಕು, ತಣ್ಣಗಾಗಬೇಕು. ಆಮೇಲೆ ಬೇರೆ ಎಲ್ಲ ಸಾಮಾನುಗಳೊಟ್ಟಿಗೆ ಮಿಕ್ಸಿ ಮಾಡೋದು ಅಷ್ಟೇ. ಇವಾಗ ಹುರಿದು ಇಟ್ಕೊಂಡಿರೋ ಟೊಮೆಟೊ ಮತ್ತು ಇದೆಲ್ಲ ತಣ್ಣಗಾಗಿದೆ, ಇದು ಮಿಕ್ಸಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಫಸ್ಟಿಗೆ ನಾನು ಶೇಂಗಾ ಕಾಳು, ಹುರಿದಿರೋ ಶೇಂಗಾ ಕಾಳನ್ನು ಮೊದಲು ಪೌಡ್ರ್ ಮಾಡಿಕೊಂಡು ಆಮೇಲೆ ಬಾಕಿ ಐಟಮ್ ಎಲ್ಲ ಸೇರಿಸಿ ಮಿಕ್ಸಿ ಮಾಡ್ಕೊಳ್ಳೋದು. ಹಾಗೆ ಮಾಡಿದ್ರೆ ಕರೆಕ್ಟ್ ಆಗ್ತದೆ, ಇಲ್ಲಿದ್ರೆ ಇದು ಶೇಂಗಾ ಪುಡಿ ಆಗದೇ ಇರ್ಬೋದು. ಅದಕ್ಕೆ ಇವಾಗ ನೋಡಿ ಶೇಂಗಾ ಹುಡಿ ಮಾಡ್ಕೊಂಡಿದ್ದೇನೆ. ಈ ಹುಡಿ ಮಾಡ್ಕೊಂಡಿರೋ ಮಿಕ್ಸಿಯಲ್ಲಿ ಇದು ಬಾಕಿದೆಲ್ಲ ಐಟಮ್ ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋದು. ಒಂದು ರೌಂಡ್ ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ತರಿ ಫುಲ್ ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿ ಇರಬೇಕು. ಇವಾಗ ಮಿಕ್ಸಿ ಮಾಡ್ಕೊಂಡ್ಮೇಲೆ ಈ ರೀತಿ ಆಗ್ತದೆ. ಇದಕ್ಕೆ ನೀರದೇನು ಹಾಕಿಲ್ಲ, ನೀರೇನು ಹಾಕಬಾರ್ದು, ಇದಿಷ್ಟೇ. ಇದನ್ನು ಚಪಾತಿ, ರೊಟ್ಟಿ, ಅನ್ನ, ಮುದ್ದೆ, ದೋಸೆ ಎಲ್ಲದರೊಟ್ಟಿಗೂ ತಿನ್ಬೋದು. ತುಂಬ ಚೆನ್ನಾಗಿರ್ತದೆ, ಸಿಂಪಲ್. ಟ್ರೈ ಮಾಡಿ ನೋಡಿ.